ಎಲ್ಲರಿಗೂ ನಮಸ್ಕಾರ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತಾ ನಗುವದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೋ ಮಂಕುತಿಮ್ಮ ಎಂದು ಡಿ ವಿ ಜಿಯವರು ತಮ್ಮ ಕಗ್ಗದಲ್ಲಿ ನಗುವಿನ ಬಗ್ಗೆ ಹೇಳಿದ್ದಾರೆ. ಸುಖ ದುಃಖಗಳು ನಮ್ಮ ಜೀವನದಲ್ಲಿ ನಾಣ್ಯಕ್ಕೆ ಎರಡು ಮುಖಗಳು ಇದ್ದಂತೆ. ಬಾಳಿಗೆ ಇವೆರಡೂ ಬೇಕು. ನಗುವನ್ನು ಪ್ರವಾಹಕ್ಕೆ ಹೋಲಿಸಬಹುದು. ಪ್ರವಾಹ ನದಿಯ ಇಕ್ಕೆಲಗಳಲ್ಲಿಹ ಕಶ್ಮಲಗಳನ್ನು ಸ್ವಚ್ಛಗೊಳಿಸುತ್ತಾ ಪ್ರವಹಿಸುವ ಹಾಗೆ ನಗು ಮನದ ಬೇಗುದಿಗಳನ್ನೆಲ್ಲ ತೊಡೆದುಹಾಕಿ ಮನವನ್ನು ಹಗುರಗೊಳಿಸಬಲ್ಲದು. ಸಂತೋಷದಿಂದ ಮನಸಾರೆ ನಗುವ ನಗು ಹೃದಯರಸ ಹರಿಯಲು ಸಹಾಯ ಮಾಡಬಲ್ಲದು. ತೆರೆಯ ಹೊಡೆತಕ್ಕೆ ಅಲುಗದ ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಈ ನಗು ಹೊರಹೊಮ್ಮುವುದು. ನಗುವು ಆತ್ಮ ಪರಿಮಳ ಸೂಸುವ ಕುಸುಮ. ಅದೇ ನಾವು ಇಷ್ಟಪಡದಿದ್ದರೂ ನಮ್ಮೆದುರಿನಲ್ಲಿ ದುತ್ತನೆ ಪ್ರತ್ಯಕ್ಷವಾಗುವುದು ದುಃಖ. ಅದು ಒಲ್ಲದ ಅತಿಥಿ. ದುಗುಡವು ಆತ್ಮವನ್ನು ಕಡೆದು ಸತ್ವ ತೋರುವ ಕಡೆಗಲು. ಅದನ್ನು ಒಲ್ಲೆ ಎನ್ನಲಾದೀತೇ? ಆದ್ದರಿಂದ ನಮ್ಮ ಜೀವನದಲ್ಲಿ ಸುಖ ದುಃಖಗಳೆರಡೂ ಒಂದೇ ಒಂದೇ ರೀತಿಯಾಗಿ ಬರುತ್ತವೆ. ದುಃಖವನ್ನು ಎದುರಿಸುವ ಛಲಗಾರಿಕೆ, ಎದೆಗಾರಿಕೆ ನಮ್ಮಲ್ಲಿರಬೇಕಷ್ಟೇ. ಕಷ್ಟ ಕೋಟಲೆಗಳಿಂದ ಕೂಡಿದ ಈ ಜೀವನ ಎಂಬ ಮರಳುಗಾಡಿನಲ್ಲಿ ನಗುವೊಂದು ಓಯಾಸಿಸಿದ್ದಂತೆ. ನಮ್ಮನ್ನು ನಾವೇ ಒಂದು ಪ್ರಶ್ನೆ ಕೇಳಿಕೊಂಡಾಗ ನಾವು ಮನಬಿಚ್ಚಿ ನಕ್ಕು ಎಷ್ಟು ದಿನವಾಯಿತು? ದಣಿದು ತಣಿದು ಬಾಳ ಪಾಯ ಪಯಣವನ್ನು ಸಾಗಿಸುತ್ತಿರುವ ನಾವು ಈ ಗಂಭೀರ ಜೀವನ ಏಕತಾನವಾಗಿ ಬೇಸರ ಎನಿಸಿ ಸಹಿಸಲಸಾಧ್ಯ ಎನಿಸುತ್ತಿಲ್ಲವೇ? ಸ್ನೇಹಿತರೆ, ನಗು ಪ್ರತಿಯೊಬ್ಬರಿಗೂ ಪ್ರಕೃತಿಯಿತ್ತ ಕೊಡುಗೆ. ನಗುವುದು ಮನುಷ್ಯ ಸಹಜ ಕ್ರಿಯೆ. ಅದನ್ನು ನಾವು ಮರಿತಾ ಇದ್ದೀವಲ್ವಾ? ನಗುವಿಗೆ ಬಡವ ಬಲ್ಲಿದ, ಸ್ತ್ರೀ ಪುರುಷ, ಬಾಲ್ಯ ಯೌವನ, ಮುಪ್ಪು ಯಾವ ಭೇದ ಭಾವಗಳೂ ಇಲ್ಲ. ಕುಲ ರಸಿಕನಿರುವಲ್ಲಿ ಕಡು ನಗೆಯ ಹುತ್ತ ಕಾಣಯ್ಯ ಎಂದಿದ್ದಾನೆ ಸರ್ವಜ್ಞ. ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ. ರಸಿಕ ಆಡಿದರೆ ಸಾಕು, ಆನಂದದ ಚಿಲುಮೆ ಚಿಮ್ಮುತ್ತದೆ, ನೆಗೆಯು ಹೊನಲಾಗಿ ಹರಿಯುತ್ತದೆ. ನಗುವನ್ನರಿಸಿ ಎಲ್ಲಿಗೂ ಹೋಗಬೇಕಾಗಿಲ್ಲ. ನಮ್ಮ ದಿನನಿತ್ಯ ಜೀವನದಲ್ಲಿ ನಮ್ಮ ಮನೆ, ವೃತ್ತಿ, ವಾತಾವರಣದಲ್ಲಿ ಅನೇಕ ಹಾಸ್ಯಮಯ ಪ್ರಸಂಗಗಳು ಬಂದೇ ಬರುತ್ತವೆ. ನಮ್ಮ ಒತ್ತಡದ ಬದುಕಿನಲ್ಲಿ ನಾವು ಅವನ್ನು ಗಮನಿಸ್ತಾ ಇಲ್ಲ.
ಆಶೆ ಎಂಬ ಕುದುರೆಯ ಬೆನ್ನೇರಿ ನಾವು ದ್ರವ್ಯ ಸಂಗ್ರಹದ ಮೂಟೆಗಳೊಂದಿಗೆ ದೀರ್ಘ ಪ್ರಯಾಣ ಮಾಡ್ತಾ ಮಾಡ್ತಾ ಎಲ್ಲಿ ಅಂಚು ತಲುಪಿದೀವಿ ಎಂದು ಕ್ಷಣ ಹೊತ್ತು ಯೋಚಿಸಿದಾಗ ಬದುಕು ಬರಡಾಯಿತೇನೋ ಅನಿಸುತ್ತದೆ. ಅದೇ ಜೀವನದ ರಸಮಯ ಗಳಿಗೆಗಳ ಸ್ವಾದ ಅನುಭವಿಸ್ತಾ, ಅನ್ಯರಿಗೆ ತಾಪವಾಗದಂತೆ ಜೀವನ ನಡೆಸ್ತಾ, ತಾನೂ ಆನಂದದಿಂದ ನಗುತ್ತಾ ಇತರರನ್ನು ಆನಂದದಿಂದ ನಗುವಂತೆ ಮಾಡಿದರೆ ಜೀವನ ಸ್ವರ್ಗ ಸದೃಶ್ಯವಾಗುತ್ತದೆ. ಪಾಯಸ ಉಣ್ಣುವಾಗ ಸಿಹಿಯಿಂದಾಗಿ ಬಾಯಿ ಕಟ್ಟುತ್ತದೆ. ಅದೇ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಚಟ್ನಿಗಳನ್ನು ನಂಜಿಕೊಳ್ತಾ ಪಾಯಸ ತಿಂದಾಗ ರಸೋತ್ಪತ್ತಿಯಾಗಿ ರುಚಿ ವೈವಿಧ್ಯವೆನಿಸಿ ನಾಲಿಗೆ ಹರಿತವಾಗುತ್ತದೆ. ಇನ್ನೂ ಬೇಕೆಂಬ ಹಂಬಲ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಇಂದಿನ ಈ ಒತ್ತಡ ಜೀವನದಲ್ಲಿ ನಗೆಯೊಂದು ನಂಜಿಕೊಳ್ಳುವ ವಸ್ತು ಇದ್ದಂತೆ. ಇದರಿಂದ ಮನುಷ್ಯ ಜೀವನದಲ್ಲಿ ಉತ್ಸಾಹದಿಂದ ಕಾರ್ಯತತ್ಪರನಾಗಲು ಉತ್ತೇಜನ ಸಿಗುತ್ತದೆ. ಅಂತೆಯೇ ಸರ್ವಜ್ಞ ನಕ್ಕು ನಗುವಿಸುವ ನಗೆಲೇಸು ಎಂದಿದ್ದಾನೆ. ಕಾರಣ ನಗೆಯನ್ನು ವರವಾಗಿಸೋಣವೇ? ಸರ್ವರ ತುಟಿಯ ಅಂಚಿನಲ್ಲಿ ನಗೆಯ ನವಿಲು ನಿತ್ಯವೂ ನರ್ತಿಸುವಂತಾಗಲಿ. ಅಂಬಿಕಾ ತನಯ ದತ್ತರು ಹೇಳಿದಂತೆ ಹುಸು ಹುಸಿ ನಗುತ ಬಂದೆವು, ನಸು ನಗುತ ಬಾಳೋಣ, ತುಸು ನಗುತ ತೆರಳೋಣ. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.